ಅಯ್ಯಯ್ಯೋ, ಥು, ಈ ಸ್ಕೂಟರ್ ಈಗಲೇ ಕೈ ಕೊಡ್ಬೇಕಾ? ಸ್ಕೂಲಿಗೆ ಬೇರೆ ಟೈಮ್ ಆಗ್ತಿದೆ. ಛೀ, ಏನ್ ಮಾಡೋದು? ಏ, ಥು, ಡಬ್ಬ ಗಾಡಿ. ಸ್ಟಾರ್ಟ್ ಆಗು, ಸ್ಟಾರ್ಟ್ ಆಗು. ಅಯ್ಯೋ ಅಮ್ಮ, ಥು, ನನ್ನ ಕಲೆ ನೋವಾಯ್ತು ಇದು ಒದ್ದು ಒದ್ದು.
ಇದ್ಯಾರಿದು? ಅಗಳಗಳಗಳೋ, ನಮ್ಮೂರಾಗೆ ಇಂಥ ಬ್ಯೂಟಿ. ನಂಗೆ ಯಾಕೆ ಆಲ್ರೆಡಿ ಸೋಲ್ಡ್ ಔಟು. ಯಾಕಪ್ಪ, ಸುಮ್ಮನೆ ಹೋಗೋಣ. ಆದರೂ ಮಾತಾಡ್ಸಂಗೆ ಅನ್ನಿಸ್ತಾ ಐತಲ್ಲ, ನೋಡ್ತಿದ್ರೆ ಮುಂದಕ್ಕೆ ಹೋಗ್ತಿಲ್ಲ ನನ್ನ ಕಾಲು. ಹೆಂಗನ ಆಗ್ಲಿ, ಒಂದು ಮಾತು ಮಾತಾಡ್ಸೇ ಬಿಡ್ತೀನಿ. ಓ, ಇವ್ರು ನಮ್ಮ ಮಂಜುನ್ ಮೇಡಮ್ ಅಲ್ವೇ? ಮೇಡಮ್, ಏನಾದ್ರು ಹೆಲ್ಪ್ ಬೇಕಿತ್ತಾ?
ಹಾ ಸರ್, ನೀವು?
ಏ, ನಾನಿದೆ ಓ ನಾನು. ಏನಾದ್ರು ಹೆಲ್ಪ್ ಬೇಕಿತ್ತಾ? ಏನಾಗಿದೆ ಮೇಡಮ್ ಗಾಡಿಗೆ?
ಸರ್, ನನಗೆ ಸ್ಕೂಲಿಗೆ ತುಂಬ ಟೈಮ್ ಆಗಿಬಿಟ್ಟಿದೆ. ಗಾಡಿ ನೋಡ್ರೆ ಸ್ಟಾರ್ಟ್ ಆಗ್ತಿಲ್ಲ ಸರ್. ಎಷ್ಟೊತ್ತಿನ ಟ್ರೈ ಮಾಡ್ತೀನಿ, ಸುಮ್ಮನೆ ಕಿಕ್ ಹೊಡೆದು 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 ನನ್ನ ಕಾಲೇ ಬಿದ್ದೋಯ್ತು. ಅದಕ್ಕೆ ಸರ್, ಎಷ್ಟು ಕಿಕ್ ಹೊಡೆದು ಸ್ಟಾರ್ಟ್ ಆಗ್ತಿಲ್ಲ, ಸೆಲ್ಫ್ ಬೇರೆ ವರ್ಕ್ ಆಗ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಕಿಕ್ ಮಾಡ್ಕೊಡ್ತೀರಾ?
ಆಹಾಹಾಹಾ. ನಿನ್ನಂತ ಸುಂದ್ರಿ ಕೇಳಿದ್ರೆ ಕಿಕ್ಕೆ ನೆಚ್ಚಿನ ಏನ್ ಬೇಕಿದ್ರೆ ಮಾಡ್ಕೊಡ್ತೀನಿ.
ಸರ್, ಏನು ಹೇಳಿದ್ರಿ? ಕೇಳಿಸ್ಲಿಲ್ಲ ನನಗೆ. ಸ್ವಲ್ಪ ಹೆಲ್ಪ್ ಮಾಡ್ತೀರಾ?
ಏ, ನಿಮಗಿಲ್ಲ ಅನ್ನದ ಮೇಡಮ್, ನಿಮಗಿಲ್ಲ ಅನ್ನದ. ಏನ್ ನೀವು ಇತ್ತ ಸೈಡ್ ಬರ್ರಿ, ನೀವು ಹಿಂಗೆ ಬರ್ರಿ, ಹೇಳ್ತೀನಿ. ಒಂದು ಕ್ಷಣಕ್ಕೆ ಹಿಂಗೆ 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 ಚಿಟಿಕೆ ಚಿಟಿಕೆ ಹೊಡೆಯೋದ್ರಾಗ ಮುಗಿಸ್ಕೊಡ್ತೀನಿ. ನೀವು ಇತ್ತ ಬರ್ರಿ, ನೀವು ಹೇಳ್ತೀನಿ.
Oh, thank you, thank you so much, sir.
ಏ, ನೀವು ಅದಕ್ಕೆಲ್ಲ ಏನ್ thanks madam? ಬರ್ರಿ ಬರ್ರಿ, ಇತ್ಲ ಬರ್ರಿ. ಯಾವ್ದಪ್ಪ ಇದು? ಎಷ್ಟು ಕಿಕ್ ಹೊಡೆದ್ರು ಸ್ಟಾರ್ಟ್ ಆಗ್ತಿಲ್ಲ. ಛೇ, ಎಸ್ ಎಸ್ ಕಿಕ್ ಹೊಡಿತಾನೆ ಇದೀನಿ, ಹೊಡಿತಾನೆ ಇದೀನಿ, ಹೊಡಿತಾನೆ ಇದೀನಿ, ಹೊಡಿತಾನೆ ಇದೀನಿ. ಏನಪ್ಪ ಇದು, ಸ್ಟಾರ್ಟ್ ಆಗ್ತಿಲ್ಲ?
ಸರ್, ಸ್ಟಾರ್ಟ್ ಆಗ್ತಿದ್ಯಾ? ಸ್ಟಾರ್ಟ್ ಆಗ್ತಿದ್ಯಾ ಸರ್?
ಅಯ್ಯ, ನಿಂತ್ಕೊಳ್ಳಮ್ಮ ಇಲ್ಲಿ, ನಂದೇ ಕಾಲು ಹೋಗ್ತಾ ಇದೆ. ನೀನ ಅಯ್ಯೋ, ಎಷ್ಟಪ್ಪ ಹೊಡಿಯೋದು? ಅಯ್ಯೋ, ಇದ್ಯಾವುದೋ ಡಕೋಟ ಗಾಡಿ, ನನಗೇನಕ್ಕ ಸ್ಟಾರ್ಟ್ ಆಗಂಗೆ ಕಾಣ್ತಿಲ್ಲ. ಇನ್ನೇನು ಮಾಡೋಣ, ಅದನ್ನೇ ಹೇಳ್ತೀನಿ. ನಾನೇನು ಬಿಲ್ಡಪ್ ಕೊಡೋಕ್ಕೆ ಬಂದು ಕುತ್ಕೊಂಡ್ಬಿಟ್ಟೆ. ಇದು ನೋಡೋ, ಸ್ಟಾರ್ಟ್ ಆಗೋಲ್ತು. ನಾನೇ ನೆಟ್ಟು ಗಾಡಿ ಹೊಡಿಯಲ್ಲ, ನಾನೇ ಬಸ್ಸಿಗೆ ಅಲ್ಲಿ ಇಲ್ಲಿ ಓಡಾಡ್ತೀನಿ. ನಾನು ಬಂದ್ಬಿಟ್ಟೆ ಬಿಲ್ಡಪ್ಪಿಗೆ, ಈ ಅಮ್ಮಂಗೆ ಸರಿ ಮಾಡ್ಕೊಡ್ತೀನಿ ಅಂತ ಬಂದು. ಇನ್ನೇನು ಮಾಡೋಣ, ಹೇಳ್ಬಿಟ್ಟು ಹೇಳ್ತೀನಿ.
ಓಹೋ, ಇವ್ರು ನೋಡ್ತಿದ್ರೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ. ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ. ಓ, ನನ್ ಬೇರೆ ಸ್ಕೂಲ್ ಟೈಮ್ ಆಗ್ತಾ ಬಂತು. ನಾನು ನೋಡಿ ಇವ್ರು ನೋಡ್ಕೊತಾನೆ ನಿಂತ್ಕೊಂಡ್ಬಿಟ್ಟೆ. ಏನಾಯ್ತು ಅಂತ ಕೇಳಿಲ್ಲ. ಸರ್, ಸರಿ ಹೋಗಲ್ವಾ ಇದು ಗಾಡಿ?
ಮೇಡಮ್, ಅದು ಯಾಕೋ ವರ್ಕ್ ಆಗ್ತಿಲ್ಲ ಮೇಡಮ್. ಏನೋ ಸೆಲ್ಫ್ ಎಲ್ಲ ಎಲ್ಲ ಹೋಗ್ಬಿಟ್ಟಿದೆ ಗಾಡಿ. ಅಲ್ಲಿ ನೀವು ಇಷ್ಟೊಂದು ಇದ್ರಾಗಿದ್ಬಿಟ್ಟು ಇದು ಯಾಕಿದು ಡಕೋಟ ಗಾಡಿ ಇಟ್ಕೊಂಡು ಇಷ್ಟೊಂದು ಒದ್ದಾಡ್ತಿದ್ದೀರಿ? ಹಾ?
ಅಯ್ಯೋ ಸರ್, ಇದು ಡಕೋಟಾ ಗಾಡಿ ಅಲ್ಲ ಇದು. ಇನ್ನು ತಗೊಂಡು ಇನ್ನ ಬರೀ 2 ಇಯರ್ಸ್ ಅಷ್ಟೇ ಆಗಿರೋದು ಇದು. ಹಾ.
2 ವರ್ಷಕ್ಕೆ ಇಷ್ಟು ದರಿದ್ರ ಕೆಟ್ಟೋಗೈತೆ ಇದು?
ಸರ್, ಇದು out of country and international ಗಾಡಿ ಇದು, ಅದಕ್ಕೆ.
ನಮ್ಮ ದೇಶದ ಗಾಡಿ ತಗೊಂಡ್ರೆ ಚೆನ್ನಾಗಿರೋದು ಮೇಡಮ್. ನೀವು ಯಾಕೆ ಇಂಟರ್ನ್ಯಾಷನಲ್ ಗಾಡಿ ಅಂತ ತಗಂದ್ರಿ? ಆ?
ಸರ್, ಇಲ್ಲಿ ಗ್ಯಾರೇಜ್ ಏನಾದ್ರು ಇದೆಯಾ? ನಾನು ಗಾಡಿ ರಿಪೇರಿಗೆ ಕೊಟ್ಬಿಟ್ಟು ಹೋಗ್ಬೇಕಿತ್ತು, ನನಗೆ ಟೈಮ್ ಆಗ್ತಾ ಇದೆ.
ಏ, ನಮ್ಮ ಮುಸ್ತಫಣ್ಣಂದು ಐತೆ ಗ್ಯಾರೇಜು, ಮುಸ್ತಫಣ್ಣಂದು.
ತಗೊಂಡೋಗಂತ್ರಿ ನಡ್ರಿ, ನಾನೇ ತಳ್ಕೊಂಬತ್ತೀನಿ.
Hey, that's okay, that's okay sir, that's okay. ಬೇಡ ಬೇಡ ಬೇಡ, ನಾನೇ ತಳ್ಕೊಂಡು ಹೋಗ್ತೀನಿ. ಸರ್, ಎಲ್ಲಿ ಬರುತ್ತೆ? ಸ್ವಲ್ಪ ಹೇಳ್ತೀರಾ ನನಗೆ? ಅದು ಯಾರು ಯಾರೋ ಹೆಸರನ್ನ ಹೇಳಿದ್ರಲ್ಲ, ಮಸ್ತ ಮುಸ ಮಸಪ್ಪ ಏನು ಹೇಳಿದ್ರಲ್ಲ?
ಮೋಸಪ್ಪು ಅಲ್ಲ, ಉಳ್ಸಪ್ಪು ಅಲ್ಲ, ಮುಸ್ತಾಫಾ, ಮುಸ್ತಾಫಾ ಅಂತ ಅವನ ಹೆಸರು, ಮುಸ್ತಾಫಾ.
ಓ ಹೌದಾ? ಸರಿ ಸರ್, ಆಯ್ತು. ಸರ್, ಎಲ್ಲಿ ಬರುತ್ತೆ ಗ್ಯಾರೇಜ್? ಸ್ವಲ್ಪ ಹೇಳ್ತೀರಾ ಅಡ್ರೆಸ್ ನನಗೆ?
ಏನಿಲ್ಲ, ಇಲ್ಲೇ ಇಲ್ಲೇ ಇರೋದು. ಆ ರೋಡು ನೀವು ಮುಂದೆ ಇಲ್ಲಿ ನೀವು ಹೋಗ್ತಿರಲ್ಲ, ಹಿಂಗೆ ಹೋಗ್ತೀನಿ ಅಲ್ಲಿ ಎಡಕ್ಕೆ ಹಿಂಗೆ ತಿರುಕೆ ಅಂದ್ರೆ ನಿಮಗೆ ಅದೊಂದು ಅದು ಗೋವಿಂದನ ಹೋಟ್ಲ್ ನೋಡಿದ್ರಲ್ಲ ನೀವು? ಆ ಗೋವಿಂದನ ಹೋಟ್ಲು ನೋಡಿದ್ದೀರಾ ನೀವು?
ಹಾಂ ಹಾಂ, ನೋಡಿದ್ದೀನಿ ನೋಡಿದ್ದೀನಿ. ಅದು ನಿಮ್ಮ ಗೋವಿಂದಂದು ಹೋಟ್ಲ್ ಅಲ್ವಾ? ಹಾಂ, ನೋಡಿದ್ದೀನಿ ಸರ್. ಅವ್ರದ್ದು ವಡೆ ಎಲ್ಲ ಫುಲ್ ಫೇಮಸ್ ಅಲ್ಲ?
ಫುಲ್ ಫೇಮಸ್ಸು ಅದಕ್ಕೆ.
ಅಯ್ಯೋ, ನೀವು ತಿಂದಿಲ್ವಾ ಅವ್ರ ಹೋಟ್ಲಲ್ಲಿ ವಡೆ? ಅಮ್ಮ, ನಾನು ಒಂದಿನ ತಿಂದ್ಬಿಟ್ಟೆ, ನನಗೆ ದವಡೆ ಹಲ್ಲೆಲ್ಲ ಉದುರು ಹಂಗಾಗ್ಬಿಡ್ತು, ಅಷ್ಟು ಗಟ್ಟಿ ಇತ್ತು ಅವ್ರದ್ದು ವಡೆ. ಏನಾದ್ರೂ ಸ್ಟ್ರೈಕ್ ನಡೀತಾ ಇತ್ತು ಅಂತಂದ್ರೆ ಕಲ್ಲು ಟೊಮೆಟೊ ಹಣ್ಣು ಸಿಗ್ಲಿಲ್ಲ ಅಂತಂತಂದ್ರೆ ಅವ್ರದ್ದು ವಡೆನೇ ತಗೊಂಡು ಹೋಗ್ಬೋದು, ಅಷ್ಟು ತಲೆ ತೂತೆ ಆಗ್ಬಿಡತ್ತೆ ಹೊಡೆದ್ರೆ.
<laughs> ಏ, ನೀವು ತುಂಬಾ ತಮಾಷೆ ಮಾಡ್ತೀರಾ ಮೇಡಮ್, ನೀವು ತುಂಬಾ ತಮಾಷೆ.
ತಮಾಷೆ ಅಲ್ಲ ಸರ್, ನಿಜ ನಿಜ, ಅದೇ ಹಂಗೆ ಇರೋದು ಅವ್ರದ್ದು ವಡೆ ಊಟ ಎಲ್ಲ ಹಂಗೆ ಇದೆ. ಹಾ.
ನೋಡ್ರಿ, ಅಲ್ಲೇ ಗೋವಿಂದ ಹೋಟ್ಲು ನೋಡಿದೀನಿ ಅಂದ್ರಲ್ಲ, ಅಲ್ಲಿಂದ ಒಂಚೂರು ಹಿಂಗೆ ಮಗ್ಲಕ್ಕೆ ಹೋಗ, ಗೋವಿಂದನ ಹೋಟ್ಲಾಗೆ ಮುಸ್ತಫಂದು ಎಲ್ಲಿ ಗ್ಯಾರೇಜು ಅಂತ ಕೇಳಿ ಅವ್ನು ಹೇಳ್ತಾನೆ. ನೀವು ಅಲ್ಲಿ ಹೋಗಿ ಕೇಳಿದ್ರೆ ಸಾಕು. ನನ್ನ ಹೆಸರು ರಮೇಶಪ್ಪ, ರಮೇಶಪ್ಪ ಅಂತಂದು ಹೇಳ್ರಿ, ಸ್ವಲ್ಪ ನಿಮ್ಗೆ ಕಮ್ಮಿ ಕಮ್ಮಿ ಮಾಡ್ಕೊಡ್ತಾನೆ.
ಹ್ಞೂ, ನಾನು ನೋಡಿ ಅಂತ ದದಿ, ನಿಮ್ಮ ಹೆಸರೇ ಕೇಳಿಲ್ಲ. ನಿಮ್ಮ ಹೆಸರು ರಮೇಶ್ ಅಂತನಾ?
ಹಾಂ ಮೇಡಮ್, ನೀವು ನಿಮ್ಮನ್ನೆಲ್ಲ ನೋಡ್ದಂಗಿದೆ. ಅಯ್ಯೋ, ನಾನು ಹೇಳೋದು ಬೇಡಪ್ಪ, ನನ್ನ ಮಗನಿಗೆ ನೀನು ಟೀಚರು ಅಂತಂತಂದು.
ಸರ್, ನಿಮ್ಮನ್ನ ನೋಡಿದ್ರೆ ಮಕ್ಕಳೆಷ್ಟು ನಿಮಗೆ?
ಏ ಮಕ್ಕಳ? ಏ ಮೇಡಮ್, ನಂಗಿನ್ನ ಮದ್ವೆನೇ ಆಗಿಲ್ಲ. ನೀವು ಮಕ್ಳಿಗೆ ಹೋಗ್ತಿದ್ರಲ್ಲ ಮೇಡಮ್, ನಂಗಿನ್ನ ಮದ್ವೆನೇ ಆಗಿಲ್ಲ ನಂಗಿನ್ನ. I am still bachelor.
ಹೋ, ಹೌದಾ? ಈ ನಿಮ್ದು ನಂಬರ್ ತಗೋಬೋದಾ?
Number ಅಲ್ಲ, ನಿಮಗೆ ಯಾಕೆ ನಂಬರ್ ನಂದು ಅಂತ?
ಏನಿಲ್ಲ, ಸುಮ್ಮನೆ ನನಗೆ ಇವರಲ್ಲಿ ಯಾರು ಅಷ್ಟು ಪರಿಚಯ ಇಲ್ಲ. ನಿಮ್ಮನ್ನ ನೋಡಿದ್ಮೇಲೆ ನಂಗೆ ಏನಾದ್ರು ಹೆಲ್ಪ್ ಬೇಕಿದ್ರೆ ನಿಮ್ಮ ಹತ್ರ ಕೇಳ್ಬೋದಲ್ಲ ಅಂತ ಅಷ್ಟೇನೆ. ನಿಮ್ದು ಇದೇ ಊರು ತಾನೇ?
ಏ, ನಂದು ಇದೇ ಇದೇ ಊರೇ ನಂದು. ಹಾ, ಇದೇ ಊರೇ, ಇದೇ ಊರೇ.
ನೀವು ಎಲ್ಲಿ ವರ್ಕ್ ಮಾಡ್ತಿರೋದು?
ಏ, ನಾನು ಇಲ್ಲಿ ಸಿಟಿಲಿ ವರ್ಕ್ ಮಾಡ್ತಾ ಇರೋದು. ನಾನು ಫ್ಯಾಕ್ಟ್ರಿಗೆ ವರ್ಕ್ ಹೋಗ್ತಿದ್ದೀನಿ, ಫ್ಯಾಕ್ಟ್ರಿಗೆ.
ಹ್ಞೂ, ಹೌದಾ? ನಾನು ನಿಮ್ ನೋಡಿದಾಗಲೇ ಅನ್ಕೊಂಡೆ, ನೀವಿಷ್ಟು ಪಾಶ್ ಆಗಿರೋದು ನೋಡ್ಬಿಟ್ಟು ನಾನು ನಿಮ್ಮ ನೋಡೇ ಅನ್ಕೊಂಡೆ ನೀವೇನೋ ದೊಡ್ಡ ಕೆಲಸದಲ್ಲೇ ಇದ್ದೀರಾ ಅಂತಂತಂದು. ಸರಿ, ನಿಮ್ಮ ನಂಬರ್ ಹೇಳ್ತೀರಾ?
ಸರಿ ತಗೊಳ್ಳಿ. 99
ಹಾಂ.
88 33
ಹಾಂ. ಹಾಂ.
88.
Okay sir, ನನ್ನ ನಂಬರ್, ನಾನು ನಿಮಗೆ ಕಾಲ್ ಮಾಡ್ತೀನಿ. ನಿಮ್ಮ ನಂಬರ್ಗೆ ನನ್ನ ನಂಬರ್ ನಿಮಗೆ ಬಂದಿರತ್ತೆ.
ಸರಿ, ನಾನು ಅವಾಗವಾಗ ನಾನು ಫೋನ್ ಮಾಡ್ತಾ ಇರ್ತೀನಿ, ಮಾತಾಡ್ತಾ ಇರಿ.
ಏ, ನಿಮ್ಮ ನಂಬರ್ ಸಿಕ್ಮೇಲೆ ಬಿಡ್ರಿ, ಇನ್ನು ದಿನ ಫೋನ್ ಮಾಡಿದ್ದು ಹಚ್ಚಿದ್ದು ಹಚ್ಚಿದ್ದೆ, ಮಾತಾಡಿದ್ದು ಮಾತಾಡಿದ್ದೆ. ಅಲ್ಲ, ನಾ ಇಷ್ಟೊಂದೆಲ್ಲ ಮಾತಾಡಿದೆ, ನಿಮ್ಮ ಹೆಸರೇ ಕೇಳಲಿಲ್ಲ. ನಿಮ್ಮ ಹೆಸರು?
ಹ್ಞೂ, ನನ್ನ ಪರಿಚಯ ಮಾಡ್ಕೊಂಡಿಲ್ಲ ಅಲ್ವಾ? ನಾನು ಈ ಸ್ಕೂಲಲ್ಲಿ, ಗೌರ್ಮೆಂಟ್ ಸ್ಕೂಲ್ ಇದೆ ಅಲ್ಲ, ಆ ಸ್ಕೂಲ್ಗೆ ನಾನು ಇಂಗ್ಲೀಷ್ ಮೇಡಮ್ ಆಗಿ ನಾನು ಅಪಾಯಿಂಟ್ ಆಗಿದ್ದೀನಿ. ನಾನು ಮುಂಚೆ ದಿಲ್ಲಿಯಲ್ಲಿ ಇದ್ದೆ, ದಿಲ್ಲಿಯಿಂದ ನಂಗೆ ಇಲ್ಲಿಗೆ ಟ್ರಾನ್ಸ್ಫರ್ ಆಯಿತು. ನನ್ನ ಹೆಸರು ಮ್ಯಾಗಿ ಅಂತ.
ಮ್ಯಾಗಿ ಅಂತನಾ? ನೋಡಕ್ಕೂ ಮ್ಯಾಗಿ ಥರನೇ ಇದ್ದೀರಾ.
ಮ್ಯಾಗಿ ತರನಾ?
ಹೌದು, ಮ್ಯಾಗಿ ಥರನೇ. ತುಂಬ ನಾಟಿಯಾಗಿದ್ದೀರಾ, ತುಂಬ ಸ್ವೀಟಿ ಆಗಿದ್ದೀರಾ.
ಛೀ ಹೋಗಿಪ್ಪ, ನೀವೇನು ಈ ಥರ ಎಲ್ಲ ಮಾತಾಡ್ತೀರಾ, ನಂಗೆ ನಾಚಿಕೆ ಆಗತ್ತೆ. ಹಾಂ, ಸರಿ ಆಯಿತು. ರಮೇಶ್ ಅವರೇ, ನಾನು ಹೊರಡ್ತೀನಿ, ನನಗೆ ಟೈಮ್ ಆಗ್ತಾದೆ ಸ್ಕೂಲ್ಗೆ. ಆಲ್ರೆಡಿ ಟೈಮ್ ಆಗಿಬಿಡ್ತು ಆಲ್ರೆಡಿ. ಏನೋ ಈಗ ಹೋಗ್ಬಿಟ್ಟು ಪ್ರಿನ್ಸಿಪಲ್ಗೆ ಏನೋ ಸ್ವಲ್ಪ ಹಾಗೆ ಹಿಂಗೆ ಬೆಣ್ಣೆ ಹಚ್ಬಿಟ್ಟು ಹೆಂಗೋ ಹೋಗ್ಬಿಟ್ಟು ಪುನಃ ಪಾಠ ಮಾಡ್ಕೋತೀನಿ. ಸರಿ, ನಾನು ಬರಲಾ?
Okay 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 okay. ಹಾಂ.
Please keep in touch, okay?
ಟಚ್ಚಲ್ಲೇ ಇರ್ತೀನಿ ಬಿಡಿ ಮೇಡಮ್.
ಛೀ, ನೀವು ತುಂಬ ನಾಟಿಪ್ಪ, ಹೆಂಗೆಲ್ಲ ಮಾತಾಡ್ತೀರಾ? ಅಂದರೆ ನನ್ನ ಜೊತೆ ಯಾವಾಗಲೂ ಮಾತಾಡ್ತಾ ಇರಿ ಅಂತ ಹೇಳಿದ್ದು, ನಾನು ಟಚ್ ಮಾಡಬೇಡ್ದು. ಹಾಂ.
ಏ, ನಾನು ಅದನ್ನ ಹೇಳಿಲ್ಲ ನಿಮಗೆ. ನಾನು ನಿಮ್ಮ ಜೊತೆ ಮಾತಾಡ್ಕೊಂಡೇ ಇರ್ತೀನಿ ಅಂತಲೇ ನಾನು ಹೇಳಿದ್ದು.
ಸರಿ ಆಯ್ತು ರಮೇಶ್ ಅವರೇ, ನಾನು ಹೋಗ್ಬರ್ಲಾ?
Okay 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 madam. ಹಾಂ, ಅದು ಯಾವ ಪರ್ಫ್ಯೂಮ್ ಹಾಕ್ತಾಳೋ ಏನೋ, ಗಮ್ ಗುಡ್ತಾವಳೆ.
Bye.
Bye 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 bye. ಹಾಂ, ಚಂದ್ರಮುಖಿ ಪ್ರಾಣಸಖಿ ಇದ್ದಂಗೆ ಅವಳಲ್ಲಪ್ಪ. ನಮ್ಮಳು ಅವಳೆ. ಅಯ್ಯ, ಮೂದೇವಿ ಹಂಗವಳು ನಮ್ಮ ಪದ್ದಿ. ಈ ಹಂಗನ ಮಾಡಿ ಈ ಇಂಗ್ಲೀಷ್ ಮೇಡಮ್ ಪಟಾಯಿಸ್ಕೊಂಡ್ಬಿಡ್ಬೇಕು. ಒಂದು ಸೆಕೆಂಡ್ ಮದುವೆ ಅಥವಾ ಸೆಕೆಂಡ್ ಮ್ಯಾರೇಜ್ ಅದು ಪರವಾಗಿಲ್ಲ, ಇವಳು ನನಗೆ ಬೇಕೇ ಬೇಕು. ನೋಡ್ರಿ, ನಂಗಂತೂ ಇಂಗ್ಲೀಷ್ ಮೇಡಮ್ ನೋಡಿದ ತಕ್ಷಣ ಪ್ಯಾರ್ಗೆ ಆಗ್ಬಿಟ್ಟೈತಿ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತಿ. ನಮ್ಮ ಇಂಗ್ಲೀಷ್ ಮೇಡಮ್ ಮಾತ್ರ ಸಖತ್ತಾಗಿ ಸಖತ್ತಾಗಿ ಇಡಿಸ್ಬಿಟ್ಲು ನನಗೆ. ಹೆಂಗನ ಆದ್ರೂ ಪರವಾಗಿಲ್ಲ, ಇಂಗ್ಲೀಷ್ ಮೇಡಮ್ ಪಟಾಯಿಸ್ಕೊಂಡೇ ಪಟಾಯಿಸ್ಕೊತೀನಿ. ಅವಳು ನಂಗೆ ಬಿದ್ದಿರಂಗೆ ಕಾಣ್ತಾವಳೆ. ನೋಡ್ತಾರಿ ಇಂಗ್ಲೀಷ್ ಮೇಡಮನ್ನ ನಾನು ಹೆಂಗೆ ಪಟಾಯಿಸ್ಕೊಂತೀನಿ ಅಂತ. ನೋಡ್ತಾರಿ, ನಂದು ಇಂಗ್ಲೀಷ್ ಮೇಡಮ್ ಹೀಗೆ ಮುಂದೋಗ್ತಾ ಇರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನಂತರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾರಿ. ಧನ್ಯವಾದಗಳು.